ಹಾಯ್ ಫ್ರೆಂಡ್ಸ್, ಬಿಳಿ ಕೂದಲು ಸಮಸ್ಯೆಗೆ ಇವತ್ತು ಕೂಡ ಒಂದು ನೈಸರ್ಗಿಕ ಆದಂಥ ರೆಮಿಡಿ ತೊಗೊಂಡು ಬಂದಿದ್ದೀನಿ. ಇದನ್ನು ಬಳಸ್ತಾ ಬನ್ನಿ, ನಿಮಗೆ ಇರುವಂಥ ಪ್ರಾಬ್ಲಮ್ ಕಡಿಮೆ ಆಗುತ್ತೆ. ಸೊ ಮೊದಲಿಗೆ ನೋಡಿ, ಇಲ್ಲಿ ನಾನು ಫ್ರೆಶ್ಗಿರುವಂಥ ಆ್ಯಲೋವೆರಾನ ತೊಗೊಂಡಿದ್ದೀನಿ. ಇವಾಗ ಸೈಡ್ಗಿರುವಂಥ ಭಾಗನ ತೆಗೆದು ಹಾಕಬೇಕು, ಯಾಕಂದರೆ ಇಲ್ಲಿ ನಮಗೆ ಬೇಕಾಗಿರುವಂಥ ಆ್ಯಲೋವೆರಾ ಜ್ಯೂಸ್. ಸೊ ಹಾಗಾಗಿ ಸೈಡ್ಗೆ ಇರುವಂಥ ಈ ಒಂದು ಮುಳ್ಳಿನ ಭಾಗನ ಕಟ್ ಮಾಡಿಕೊಂಡು ಜ್ಯೂಸ್ನ ಇವಾಗ ತಗೊಳ್ಬೇಕು. ಯಾವ ರೀತಿಯಾಗಿ ಜೆಲ್ ಎಕ್ಸ್ಟ್ರಾಕ್ಟ್ ಮಾಡ್ಕೊಳ್ಬೇಕಂತ ನಿಮ್ಮನ್ನು ಹೇಳ್ಕೊಡ್ತೀನಿ ವೀಕ್ಷಕರೇ, ನೋಡಿ. ಸೊ ನೋಡಿ, ಅಲೋವೆರಾ ನಮ್ಮ ಕೂದಲು ಆರೈಕೆಗೆ ತುಂಬಾ ಒಳ್ಳೆಯದು. ಇದರಲ್ಲಿ ಕೂಡ ವೈಟಮಿನ್ ಸಿ ಇರುತ್ತೆ. ಕೂದಲು ಎಷ್ಟೇ ಡ್ರೈ ಆಗಿ ಇರಲಿ, ಫ್ರೀಸಿ ಆಗಿರಲಿ ಕಡಿಮೆ ಆಗುತ್ತೆ. ಜೊತೆಗೆ ಸ್ಕ್ಯಾಲ್ಪ್ನಲ್ಲಿ ಇರ್ತಕ್ಕಂಥ ಡ್ಯಾಂಡ್ರಫ್ ಸಹ ಇದರಿಂದ ಕಡಿಮೆ ಆಗುತ್ತೆ. ಸೊ ನೋಡಿ, ಈ ಥರ ಮಾಡ್ಕೊಳ್ಳೋದ್ರಿಂದ ತುಂಬ ಈಸಿಯಾಗಿ ನಾವು ಅಲೋವೆರಾ ಜೆಲ್ನ ತಗೊಳ್ಬಹುದು. ನೀವು ಬೇಕಾದರೆ ಯಾವ ರೀತಿ ಆದರೂ ಅಲೋವೆರಾ ಜೆಲ್ನ ತಗೊಳ್ಬೋದು. ನಿಮ್ಮ ಹತ್ರ ಫ್ರೆಶ್ಗಾಗಿರುವಂಥ ಇಲ್ಲ ಅಂದರೆ ಇಲ್ಲಿ ನೀವು ಮಾರ್ಕೆಟ್ನಲ್ಲಿ ಸಿಗುವಂಥ ಜೆಲ್ನ ಕೂಡ ಇಲ್ಲಿ ಅಪ್ಲೈ ಮಾಡ್ಕೊಳ್ಬಹುದು ವೀಕ್ಷಕರೇ. ಸೊ ನೋಡಿ, ಅಲೋವೆರಾ ಜೆಲ್ನ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗ ಇದರಲ್ಲಿ ಏನೇನೆಲ್ಲ ಇಂಗ್ರೀಡಿಯೆಂಟ್ ಮಾಡ್ತೀನಿ ಆ್ಯಡ್ ಅಂತ ನೀವು ಕೂಡ ನೋಡ್ಕೊಂಡು ಹೋಗಿ. ಸೊ ನೋಡಿ, ಮೊದಲಿಗೆ ಇಲ್ಲಿ ನಾನು ತೊಗೊಂಡಿರುವಂಥ ಭೃಂಗರಾಜ್ ಪುಡಿ ವೀಕ್ಷಕರೇ. ಭೃಂಗರಾಜ್ ಪುಡಿ ನಮ್ಮ ಕೂದಲು ಎಷ್ಟೇ ಡ್ಯಾಮೇಜ್ ಆಗಿರಲಿ, ಎಷ್ಟೇ ಡ್ರೈನೆಸ್ ಇರಲಿ, ಅದನ್ನು ಕಡಿಮೆ ಮಾಡಿ ರಿಪೇರ್ ಮಾಡುತ್ತೆ ಹಾಗೂ ಕೂದಲನ್ನ ಒಂದು ಹೊಸ ಜೀವ ಕೊಡುತ್ತೆ ವೀಕ್ಷಕರೇ. ಹಾಗಾಗಿ ಇಲ್ಲಿ ನಾನು 2 ಸ್ಪೂನಷ್ಟು ಭೃಂಗರಾಜ್ ಪುಡಿನ ಹಾಕೋತಾ ಇದ್ದೀನಿ. ವಿಡಿಯೋನ ಸ್ವಲ್ಪ ಕೂಡ ಸ್ಕಿಪ್ ಮಾಡಬೇಡಿ ವೀಕ್ಷಕರೇ, ಇಲ್ಲಾಂದರೆ ನಿಮಗೆ ಅರ್ಥ ಆಗೋದಿಲ್ಲ. ಹಾಗಾಗಿ ಕೊನೆಯವರೆಗೂ ನೋಡ್ಕೊಂಡು ಹೋಗಿ ಅಂತ ನಿಮ್ಮನ್ನು ಕೇಳ್ಕೊತೀನಿ. ಜೊತೆಗೆ ಇಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ವೀಕ್ಷಕರೇ. ಆಮೇಲೆ ಇಲ್ಲಿ ನಾನು ಹಾಕ್ತಾ ಇರುವಂಥದ್ದು ಆಮ್ಲ ಪುಡಿ. ನಿಮ್ಮೆಲ್ಲರಿಗೆ ಗೊತ್ತಿದೆ, ಕೂದಲನ್ನ ಕಪ್ಪು ಮಾಡ್ಕೊಳ್ಳೋದು ಹಾಗೂ ಅದರಲ್ಲಿ ನೆಲ್ಲಿಕಾಯಿ ಪುಡಿ ಹಾಕಲಿಲ್ಲ ಅಂದರೆ ಹೇಗೆ? ಯಾಕಂದರೆ ಇದು ನಮ್ಮ ಕೂದಲಿಗೆ ಒಂದು ಅಮೃತ ಇದ್ದಂಗೆ. ಕೂದಲು ಎಷ್ಟೇ ಬಿಳಿಯಾಗಿರಲಿ, ಯಾವುದೇ ವಯಸ್ಸಲ್ಲಿ ಬಿಳಿಯಾಗಿರಲಿ, ಇದರಿಂದ ಅದನ್ನು ಕಪ್ಪು ಮಾಡೋಕ್ಕಂತೂ ಸಾಧ್ಯ ಇದೆ. ಹಾಗಾಗಿ ಇಲ್ಲಿ ನಾನು ಒಂದೆರಡು ಸ್ಪೂನಷ್ಟು ಆಮ್ಲ ಪುಡಿನ ಕೂಡ ಹಾಕೋತಾ ಇದ್ದೀನಿ ವೀಕ್ಷಕರೇ. ಆಮೇಲೆ ಇನ್ನೊಂದು ಪವರ್ಫುಲ್ ಆದಂಥ ಇಂಗ್ರೀಡಿಯೆಂಟ್ನ ತೋತಿದ್ದೀನಿ. ಅದು ಬಂದು ವೀಕ್ಷಕರೇ ನೀಮ್ ಲೀಫ್ ಪೌಡರ್, ಅಂದರೆ ಬೇವಿನ ತಪ್ಪುಲ ಪೌಡರ್ ವೀಕ್ಷಕರೇ. ನಿಮ್ಮೆಲ್ಲರಿಗೆ ಗೊತ್ತಿದೆ ಕೈ ಬೇವಿನ ಪೌಡರ್, ಇದನ್ನು ನೀಮ್ ಪೌಡರ್ ಕೂಡ ಅಂತಾರೆ. ಯಾಕಂದರೆ ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಇರೋದ್ರಿಂದ ವೀಕ್ಷಕರೇ, ಇದು ಏನು ಮಾಡುತ್ತೆ ಅಂದರೆ ಸ್ಕ್ಯಾಲ್ಪ್ನಲ್ಲಿ ಇರ್ತಕ್ಕಂಥ ಇಚಿನೆಸ್ ಡ್ರೈನೆಸ್ನ ತೆಗೆಯುತ್ತೆ. ಕೆಲವೊಬ್ಬರಿಗೆ ತಲೆ ಕೆರಚುವ ಸಮಸ್ಯೆ ಇರುತ್ತೆ, ಹಾಗಾಗಿ ಅವ್ರನ್ನ ಚಿಕ್ಕ ಚಿಕ್ಕ ಪಿಂಪಲ್ಸ್ ಥರ ಕೂಡ ಬರ್ತವೆ. ಅದು ಸಮಸ್ಯೆ ಕೂಡ ಈ ಒಂದು ನೀಮ್ ಪೌಡ್ರಿಂದ ಕಡಿಮೆ ಆಗುತ್ತೆ. ಜೊತೆಗೆ ವೀಕ್ಷಕರೇ, ಇರ್ತಕ್ಕಂಥ ಡ್ಯಾಂಡ್ರಫ್ ಸಮಸ್ಯೆ ಕೂಡ ಇದರಿಂದ ನಾವು ನಿವಾರಣೆಯನ್ನು ಮಾಡ್ಕೊಳ್ಬಹುದು ವೀಕ್ಷಕರೇ. ಆಮೇಲೆ ಇಲ್ಲಿ ನಾನು ತೊಗೊಂಡಿರೋ ಅಂಥದ್ದು ಮೋರಿಂಗಾ ಲೀಫ್ ಪೌಡರ್, ಅಂದರೆ ನುಗ್ಗೆಕಾಯಿ ಸೊಪ್ಪು ಇರುತ್ತಲ್ವ, ಆದರೂ ಕೂಡ ಪೌಡರ್ ತೊಗೊಂಡಿದ್ದೀನಿ. ಯಾಕಂದರೆ ಇದು ಕೂಡ ಭಾಳಷ್ಟು ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ.
ಈ ಒಂದು ಡೈನ ಹಚ್ಕೊಂಡು ಬಿಡಿ. ಒಂದೇ ಬಾರಿಯಲ್ಲಿ ಯೂಸ್ ಮಾಡಿದ್ರೆ ಕಪ್ಪು ಬಣ್ಣಕ್ಕೆ ನಿಮ್ಮ ಕೂದಲು ಎಷ್ಟೇ ಬಿಳಿಯಾಗಿರಲಿ, ಫಸ್ಟ್ ಯೂಸ್ನಲ್ಲೇ ನೀವು ಕಪ್ಪು ಆಗಿರುವಂಥ ಕೂದಲನ್ನ ಪಡ್ಕೋತೀರ ವೀಕ್ಷಕರೇ. ಜೊತೆಗೆ ಕೂದಲು ಎಷ್ಟು ಶೈನಿ ಸಿಲ್ಕಿ ಸಾಫ್ಟ್ ಆಗುತ್ತವೆ ಅಂತ ಕೂಡ ನೀವು ಇಲ್ಲಿ ನೋಡ್ಕೊಳ್ಬಹುದು. ಆಮೇಲೆ ವೀಕ್ಷಕರೇ, ಇದರಲ್ಲಿ ಇನ್ನೊಂದು ಪವರ್ಫುಲ್ ಆದಂಥ ಇಂಗ್ರೀಡಿಯೆಂಟ್ನ ಹಾಕ್ತಾಯಿದ್ದೀನಿ. ಅದು ಬಂದು ವೈಟಮಿನ್ ಇ ಕ್ಯಾಪ್ಸೂಲ್. ಯಾಕಂದರೆ ಇದರಲ್ಲಿ ವೈಟಮಿನ್ ಇ ಇರೋದ್ರಿಂದ ಈ ಒಂದು ಆಯಿಲ್ ನಮ್ಮ ಹೇರ್ ಸಲುವಾಗಿ ತುಂಬಾ ಇಂಪಾರ್ಟೆಂಟು. ಹಾಗಾಗಿ ಒಂದೇ ಒಂದಷ್ಟು ವೈಟಮಿನ್ ಇ ಕ್ಯಾಪ್ಸೂಲ್ನ ಇದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಆಮೇಲೆ ವೀಕ್ಷಕರೇ, ಇವಾಗ ಇದಕ್ಕೆ ಬೇಕಾಗದಷ್ಟು ನೀರನ್ನು ಹಾಕ್ಕೊಂಡು ಯಾವೊಂದು ರೀತಿಯಲ್ಲಿ ನಾವು ಮೆಹಂದಿ ಡೈ ಪ್ರಿಪೇರ್ ಮಾಡ್ಕೋತೀವಲ್ವ, ಆ ಒಂದು ಹದದಲ್ಲಿ ಇದನ್ನು ಮಿಕ್ಸ್ ಮಾಡ್ಕೊತ ಬರಬೇಕು ವೀಕ್ಷಕರೇ. ಸೊ ಇಲ್ಲಿ ನಿಮಗೆ ಫಿಲ್ಟರ್ ವಾಟರ್ ಯೂಸ್ ಮಾಡಬೇಕಾಗಿದೆ, ಅಂದರೆ ಹಾರ್ಡ್ ವಾಟರ್ ಇಲ್ಲ, ಯಾವ ಒಂದು ನೀರನ್ನು ನೀವು ಕುಡಿಯೋಕ್ಕೆ ಬಳಸ್ತೀರಲ್ವ ಆ ಒಂದು ನೀರನ್ನು ಇಲ್ಲಿ ಅಪ್ಲೈ ಮಾಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ವೀಕ್ಷಕರೇ. ಈ ಒಂದು ರೆಮಿಡಿನ ನೀವು ಒಂದೇ ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಎಷ್ಟೆಲ್ಲ ಬೆನಿಫಿಟ್ ಆಗುತ್ತೆ ಅಂತ ನೀವೇ ನೋಡ್ಕೊಂಡು ಹೋಗಿ ವೀಕ್ಷಕರೇ. ಸೊ ನೋಡಿ, ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಏನಪ್ಪ ಮಾಡಬೇಕಂದ್ರೆ ವೀಕ್ಷಕರೇ, ನಾನು ನಿಮ್ಮನ್ನು ಹೇಳ್ಕೊಡ್ತೀನಿ. ಇನ್ನು ಸ್ವಲ್ಪ ನನಗೆ ಗಟ್ಟಿ ಅನ್ನಿಸ್ತಾ ಇದೆ ಅಂತ ಇನ್ನೂ ಸ್ವಲ್ಪ ಮಟ್ಟಿಗೆ ನೀರು ನೋಡ್ಕೊಂಡು ಹಾಕ್ಕೊಳ್ಬೇಕು ವೀಕ್ಷಕರೇ, ಇಲ್ಲಾಂದರೆ ಕನ್ಸಿಸ್ಟೆನ್ಸಿ ಮತ್ತು ಲೂಸ್ ಆಗುತ್ತೆ ಹಾಗೂ ಅಪ್ಲೈ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಇವಾಗ ಇದನ್ನು ನಾನೇನು ಮಾಡ್ತೀನಿ ಅಂದರೆ ವೀಕ್ಷಕರೇ, ಇವಾಗ ಇದನ್ನು ಫುಲ್ ಒನ್ ನೈಟ್ ನಾವು ರೆಸ್ಟ್ ಮೇಲೆ ಬಿಡಬೇಕು. ಯಾವ ರೀತಿಯಾಗಿ ಈ ಒಂದು ಇವಾಗ ನೋಡಿ ಗ್ರೀನ್ ಕಲರ್ ಕಾಣ್ತಾ ಇದೆ, ನೆಕ್ಸ್ಟ್ ಮಾರ್ನಿಂಗ್ ನಿಮ್ಮನ್ನು ತೋರಿಸ್ತೀನಿ ಯಾವ ರೀತಿಯಾಗಿ ಕಲರ್ ಚೇಂಜ್ ಆಗುತ್ತೆ ಅಂತ ಇಲ್ಲಿ ನೀವೇ ನೋಡ್ಕೊಂಡು ಹೋಗಿ. ಸೊ ನೋಡಿ, ನೆಕ್ಸ್ಟ್ ಮಾರ್ನಿಂಗ್ ಇವಾಗ ನಾನು ನಿಮ್ಮನ್ನು ತೋರಿಸ್ತಾ ಇರುವಂಥದ್ದು ಯಾವ ರೀತಿಯಾಗಿ ಕಪ್ಪು ಬಣ್ಣಕ್ಕೆ ಈ ಒಂದು ನ್ಯಾಚುರಲ್ ಡೈ ರೆಡಿ ಆಗಿದೆ ಅಂತ ನೀವು ಇಲ್ಲಿ ನೋಡ್ಕೊಳ್ಳಿ ವೀಕ್ಷಕರೇ. ಯಾವುದೇ ಒಂದು ಕೆಮಿಕಲ್ ಬಳಸೋದಿಲ್ಲ, ಬಿಸಿ ಮಾಡೋದಿಲ್ಲ, ಜಾಸ್ತಿ ಇದು ನಿಮ್ಮ ಟೈಮ್ ಕೂಡ ತಗೊಳ್ಳೋದಿಲ್ಲ. ಇದನ್ನು ಅಪ್ಲೈ ಮಾಡಿಕೊಂಡು ವೀಕ್ಷಕರೇ 2 ಗಂಟೆಗಳ ಕಾಲ ಬಿಡಬೇಕು, ಅಂದರೆ 2 ಅವರ್ಸ್. ಇದನ್ನು ನೀವು 2 ಅವರ್ಸ್ ಬಿಡಲೇಬೇಕು. ಆವಾಗ ಇದು ಚೆನ್ನಾಗಿ ಒಂದೇ ವಾರದಲ್ಲಿ ನಿಮಗೆ ಎಷ್ಟೇ ಒಂದು ಬಿಳಿ ಕೂದಲ ಸಮಸ್ಯೆ ಇರಲಿ ಅದರಿಂದ ನಿಮಗೆ ಪರಿಹಾರನ ಪಡಿಸುತ್ತೆ. ಸೊ ಈ ಒಂದು ನ್ಯಾಚುರಲ್ ಆದಂಥ ರೆಮಿಡಿನ ನೀವು ಕೂಡ ಟ್ರೈ ಮಾಡ್ಕೊಂಡು ಬಿಡಿ. ಸೊ ಒಂದು ಇಂಪಾರ್ಟೆಂಟ್ ಮಾತು ವೀಕ್ಷಕರೇ, ಇದನ್ನು ಅಪ್ಲೈ ಮಾಡ್ಕೊಳ್ಬೇಕಾದ್ರೆ ನಿಮ್ಮ ತಲೆ ಮೇಲೆ ಎಣ್ಣೆ ಇರಬಾರ್ದು, ಅಂದರೆ ಆಯಿಲಿ ಹೇರ್ಸ್ ಮೇಲೆ ಇದನ್ನು ಅಪ್ಲೈ ಮಾಡ್ಕೊಳ್ಬಾರ್ದು. ಮೊದಲೇ ಶಾಂಪೂಯಿಂದ ತಲೆ ಸ್ನಾನವನ್ನು ಮಾಡಿಕೊಂಡು ಈ ಒಂದು ಡೈನ ಹಚ್ಕೊಂಡು 2 ಗಂಟೆಗಳ ಕಾಲ ಬಿಟ್ಟು ಆಮೇಲೆ ಬರೀ ನಾರ್ಮಲ್ ವಾಟ್ರಿಂದ ತಲೆ ಸ್ನಾನವನ್ನು ಮಾಡ್ಕೊಳ್ಳಿ. ಎಷ್ಟು ಕೂದಲಾರಕ್ಕೆ ಒಳ್ಳೆ ರೀತಿಲಿ ಕಪ್ಪಗಾಗುತ್ತೆ, ಸಿಲ್ಕಿ ಶೈನಿ ಆದಂಥ ಕೂದಲನ್ನ ನೀವು ಪಡ್ಕೊಳ್ತೀರಾ. ಸೊ ವಿಡಿಯೋ ಇಷ್ಟ ಆಗಿತ್ತ ಅಂತ ನಿಮ್ಗೆ ಕೂಡ ಹೋಪ್ ಮಾಡ್ತೀನಿ ವೀಕ್ಷಕರೇ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಫುಲ್ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.